ಸೆಂಟ್ರಲ್ ಇಡ್ಬೋದು. ಬಂಧುಗಳೇ ನಮಸ್ಕಾರ. ನಾನು ಚೆನ್ನಯ್ಯ, ಕೆ ಆರ್ ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ. ನನ್ನ ಜೊತೆ ತುರುವೇಕೆರೆ ತಾಲೂಕಿನ ಕೀರ್ತಿ ಕುಮಾರ್ ಅಂತ ಇದ್ದಾರೆ, ಕೆ ಆರ್ ಎಸ್ ಪಕ್ಷದ ನಮ್ಮದೇ ಪಕ್ಷದ ಅವರು ಕೀರ್ತಿ ಕುಮಾರ್ ಅಂತ. ಮತ್ತೆ ನಮ್ಮ ಕುಣಿಗಲ್ ತಾಲೂಕಿನ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾದ ಸಿಕಂದರ್ ಪಾಷಾ ಅವರಿದ್ದಾರೆ. ನಾವೀಗ ನೇರವಾಗಿ ಕುಣಿಗಲ್ ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಒಂದು ಮಾಯಸಂದ್ರ ಹೋಬಳಿಯ ಶೆಟ್ಟಿಗೊಂಡನಹಳ್ಳಿ ಒಂದು ಹಾಸ್ಟೆಲಲ್ಲಿದ್ದೀವಿ, ವಿದ್ಯಾರ್ಥಿ ನಿಲಯ ಹಾ ಇಲ್ಲಿ ಹಾಸ್ಟೆಲಲ್ಲಿದ್ದೀವಿ. ಇದ್ರ ವಿಚಾರವಾಗಿ ನಮಗೆ ಇಲ್ಲಿ ಸಾಕಷ್ಟು ಗ್ರಾಮಸ್ಥರು ಮತ್ತು ಇಲ್ಲಿ ಲೋಕಲ್ ತುಂಬಾ ಜನ ಕರೆ ಮಾಡ್ತಾ ಇದ್ರು, ಫೋನ್ ಮಾಡ್ತಿದ್ರು. ಇಲ್ಲಿ ಸೂಪರಿಂಟೆಂಡೆಂಟ್ ಮೇಲ್ವಿಚಾರಕರು ಕರೆಕ್ಟ್ ಸರಿಯಾಗಿ ಇಲ್ಲಿ ಇರಲ್ಲ, ಮತ್ತೆ ಇಲ್ಲಿ ಅಡಿಗೆ ವ್ಯವಸ್ಥೆ ಅಥವಾ ಕೆಲವೊಂದು ಇಲ್ಲಿ ಚಟುವಟಿಕೆಗಳು, ಅಡಿಗೆ ಕೆಲಸಗಾರ ಚಟುವಟಿಕೆಗಳು, ಮತ್ತೆ ಇಲ್ಲಿ ಏನ್ ನಡೀತದೆ ವಾಸ್ತವಾಂಶ, ಅಥವಾ ಮಕ್ಳಿಗೆ ಏನಾದ್ರೂ ಒಂದು ಇಲ್ಲಿ ಇಷ್ಟು ಜನ ಮಕ್ಳಿರ್ತಾರೆ, ಆ ಮಕ್ಳಿಗೆ ಇಲ್ಲಿ ಸೌ ಸೌಲಭ್ಯ ಏನು ಮತ್ತೆ ಸೌಕರ್ಯ ಏನು, ಮಕ್ಳಿಗೆ ರಕ್ಷಣೆ ಏನು. ಸೂಪರಿಂಟೆಂಡೆಂಟ್ ಆದ್ಮೇಲೆ ಕನಿಷ್ಠ ಪಕ್ಷ ಪ್ರತಿದಿನ ಇಲ್ಲಿಗೆ ವಿಸಿಟ್ ಮಾಡಬೇಕು. ಯಾವುದೂ ಇಲ್ಲ ಇಲ್ಲಿ. ಈ ಸೂಪರಿಂಟೆಂಡೆಂಟ್ ಪಾಪ ಮನ್ಸಿಗೆ ಬಂದಂಗೆ ಜ್ಞಾನ ಬಂದಂಗೆ ಯಾವ ಬೇಕು ಅವಾಗ ಹೋಗ್ತಾ ಬರ್ತಾ ಇರ್ತಾರೆ. ಇದೆಲ್ಲ ನಮಗೆ ಸಾಕಷ್ಟು ಜನ ಇಲ್ಲಿ ಈ ಗ್ರಾಮಸ್ಥರು ಇಲ್ಲಿ ವ್ಯಾಪ್ತಿ ಕೆಲವೊಂದು ವಿಚಾರದಲ್ಲಿ ನಮಗೆ ಮಾಹಿತಿ ತಿಳಿಸಂತ ಸಂದರ್ಭದಲ್ಲಿ ನಾವು ಹೋಗ್ಲೇಬೇಕು, ಇವತ್ತು ಮಾತಾಡ್ಬೇಕು ಇದ್ರ ವಿಚಾರವಾಗಿ. ಯಾವ ರೀತಿ ಇದೆ ನೋಡೋಣ, ಮಕ್ಕಳು ಶಾಲೆ ಮುಗಿಲಿ ಅಂತ ಕಾಯ್ದು ಇವತ್ತು ನಾವಿಲ್ಲಿ ಬಂದಿದ್ದೀವಿ. ನೋಡೋಣ ನೇರವಾಗಿ ನಾವಿಲ್ಲಿ ಸಿಬ್ಬಂದಿ, ಅಡಿಗೆ ಸಿಬ್ಬಂದಿಗಳು ಮತ್ತೆ ಇಲ್ಲಿ ನೇರವಾಗಿ ಸೂಪರಿಂಟೆಂಡೆಂಟ್ ಇದ್ದಾರಾ ಅಥವಾ ಏನು ಮಾಡ್ತಿದ್ದಾರೆ, ವಾಸ್ತವ ಸ್ಥಿತಿ ಯಾವ ರೀತಿ ಇದೆ ಅನ್ನೋದ ನಾನು ನೇರವಾಗಿ ನಿಮಗೆ ತೋರಿಸ್ತೀನಿ, ಬನ್ನಿ. ನಿಮ್ಮ ಮಕ್ಕಳೆಲ್ಲ ಬರಪ್ಪ.
ಬನ್ನಿ ಬನ್ನಿ ಬನ್ನಿ.
ಇಲ್ಲಿ ಯಾವುದು ಆಫೀಸು? ಕೊಡು. ನೋಡಿ ಇಲ್ಲಿ ಯಾವಾಗ್ಲೂ ಪಾಪ ಕನೆಕ್ಟ್ ಆಗ್ತಿದ್ಯಾ? ಇದು ಆಫೀಸ್ ರೂಮ್ ಇದೆ. ಆ ಸೂಪರಿಂಟೆಂಡೆಂಟ್ ನಮ್ಗೆ ಸಾಕಷ್ಟು ಗ್ರಾಮಸ್ಥರು ನಮ್ಗೆ ಫೋನ್ ಮಾಡಿ ಸಾಕಷ್ಟು ವಿಚಾರ ಹೇಳಿರ್ತಾರೆ. ಇಲ್ಲಿ ವಿಚಾರವಾಗಿ ಸಾಕಷ್ಟು ಹೇಳ್ತಾರೆ. ಸೂಪರಿಂಟೆಂಡೆಂಟ್ ಯಾವಾಗ್ಲೂ ಇಲ್ಲಿ ಇರೋದೇ ಇಲ್ಲ, ಮನ್ಸಿಗೆ ಬಂದ ಬರ್ತಾರೆ ಹೋಗ್ತಾರೆ. ಮತ್ತೆ ಇಲ್ಲಿ ಕೆಲವೊಂದು ದಿನಸಿ ವಿಚಾರವಾಗಿ ಏನೇನೋ ಕೆಲವೊಂದು ಕಾರ್ಯಕಲಾಪಗಳು ನಡೀತಿದೆ ಅಡಿಗೆಯವರಿಂದ. ನಾನು ಮಾತಾಡ್ತೀನಿ ಅವರನ್ನು, ಮಾಹಿತಿ ಸೂಕ್ತವಾದ ಮಾಹಿತಿ ಕಲೆಕ್ಟ್ ಮಾಡ್ಕೊಂಡೆ ನಾನು ಇಲ್ಲಿ ಬಂದಿರೋದು ಇವತ್ತು. ಇಷ್ಟು ದಿನ ಬಿಡಿ ಏನೋ ಅಂದ್ರೆ ನಾನಿಲ್ಲಿ ನಾನೂ ಸಹ ಒಂದು ಇಪ್ಪತ್ತು ವರ್ಷದಿಂದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇದೇ ಹಾಸ್ಟೆಲ್ ಅಲ್ಲಿ ನಾನು ವಿದ್ಯಾಭ್ಯಾಸ ಮಾಡಿದಂಥವ್ರು. ಮತ್ತೆ ಇವರು ಕೀರ್ತಿಕುಮಾರ್ ಸಹ ಈಗ ಒಂದು ಹದಿನೈದು ವರ್ಷದಿಂದ ಇವ್ ಹತ್ತು ವರ್ಷದಿಂದ ಇವರು ಸಹ ಇಲ್ಲೇ ವ್ಯಾಸಂಗ ಮಾಡೋಂಥವ್ರು. ಇಲ್ಲಿ ಮೊದಲೆಲ್ಲ ಹಿಂದೆಲ್ಲ ಈ ತರ ಇಲ್ಲ ನಮ್ಗೆ. ಸಾಕಷ್ಟು ಒಂದು ಭಟ್ರುಗಳು ಊಟದ ವ್ಯವಸ್ಥೆ ಇನ್ನೊಂದು ಇನ್ನೊಂದು ಮಾಡಿದಾಗ ನಾವು ಆಗ್ಲಿಂದಲೇ ಇಲ್ಲಿ ಪಾಪ ಒಳ್ಳೆ ಮುಖ್ಯಸ್ಥರಿದ್ರು, ರಾಜಕಾರಣಿ ಇದ್ರು, ಮುನಿಯಣ್ಣವರು ಅಂತ. ನಾವು ಅವಾಗ ಸ್ವಲ್ಪ ಸ್ವಲ್ಪ ಊಟ ಹಾಕೋರು ಮಕ್ಕಳಿಗೆ, ನಮ್ಗೆಲ್ಲ ತುಂಬಾ ಸ್ಟ್ರೆಂತ್ ಇತ್ತು.
ಈಗೇನೋ ಕನಿಷ್ಠ ಒಂದು ಹತ್ತರಿಂದ ಹದಿನೈದು ಮಕ್ಕಳಿದೆ. ಇಂಥ ದೊಡ್ಡ ಹಾಸ್ಟೆಲಲ್ಲಿ ಹತ್ತರಿಂದ ಹದಿನೈದು ಮಕ್ಳು ಅಷ್ಟೇ ಇರೋದು. ನಾವಿಲ್ಲಿ ಬಂದು ನೋಡಿದಾಗ ನಮಗೆ ಬೇಜಾರಾಯ್ತು, ಏನಪ್ಪಾ ನಾವು ಓದುವಾಗ ಐವತ್ತರಿಂದ ಅರವತ್ತು ಮಕ್ಕಳಿದ್ರು ಹಾಸ್ಟೆಲಲ್ಲಿ, ನಮಗೆ ರೂಮ್ಗಳೇ ಸಾಲ್ತಾ ಇರಲಿಲ್ಲ. ಇಲ್ಲಿ ಏನಪ್ಪ ಈ ಸ್ಥಿತಿ ಇದೆ ಅನ್ನೋ ಮಟ್ಟದಲ್ಲಿ ನಾವು ಬಂದ್ವಿ. ಮತ್ತೆ ಆ ಸಂದರ್ಭದಲ್ಲಿ ನಮಗೆ ಊಟ ಸ್ವಲ್ಪ ಸ್ವಲ್ಪ ಕಮ್ಮಿ ಕೊಡೋರು, ಮತ್ತೆ ಅಕ್ಕಿ ದಾಸ್ತಾನುಗಳನ್ನ ಹೊರಗಡೆ ಮಾರ್ಕೊತಾ ಇದ್ರು ನಾವು ಹೋದಂಥ ಸಂದರ್ಭದಲ್ಲಿ. ನಾವು ಅವತ್ತಿಂದಲೇ ಈ ಹೋರಾಟ ಕೇಳಿದವರು, ತಟ್ಟೆ ಕೊಟ್ಬಿಟ್ಟು ಮಕ್ಕಳಿಗೆ ಏನು ನಾಷ್ಟ ಹಾಕ್ತಾರೆ ಬೆಳಗ್ಗೆ ಟೈಮು, ತಟ್ಟೆ ಕೊಟ್ಬಿಟ್ಟು ಇಲ್ಲಿ ಪಾಪ ರಾಜಕಾರಣಿಗಳಿದ್ರು, ನಮಗೆ ತುಂಬಾ ಸ್ಪಾನ್ಸರ್ ನೈಟ್ ಟೈಮ್ ಎಲ್ಲ ಬಂದು ನಮ್ಮ ಕುಂದು ಕೊರತೆಗಳನ್ನ ಆಲಿಸ್ತಾ ಇದ್ರು, ಪಾಲಿಸ್ತಾ ಇದ್ರು ಮುನಿಯಣ್ಣವರು ಅಂತ. ನಾವು ನೇರವಾಗಿ ನಾವು ಅವ್ರ ಮನೆ ಹತ್ರಲೇ ನಾನು ಆಗ್ಲೇನೆ ಕಳಿಸ್ಬಿಟ್ಟಿದೆ. ಒಂದು ನಲ್ವತ್ತರಿಂದ ಐವತ್ತು ಹುಡುಗರು ಯೋಗ ತಟ್ಟೆ ಹಿಡ್ಕೊಂಡು ಸ್ವಲ್ಪ ಏನು ನಾಷ್ಟ ಇಷ್ಟಿಷ್ಟು ಹಾಕಾರೋ ಯೋಗ ಕಲ್ಸ್ಬಿಟ್ಟಿದೆ. ಮತ್ತೆ ಅವ್ರ ಮನೆ ಹತ್ರ ಕಲ್ಸಿ ಅವ್ರು ಬಂದು ಈ ಸಮಸ್ಯೆ ಬಗೆಹರಿಸಿದ್ರು. ಇವತ್ತು ಅವ್ರಿಲ್ಲ, ಅವ್ರು ಇದ್ದಿದ್ರೆ ಈ ಹಾಸ್ಟೆಲ್ ಈ ಸ್ಥಿತಿಗೆ ಇರ್ಲಿಲ್ಲ. ಮತ್ತೆ ನಾನು ಯಾಕೆ ನೇರವಾಗಿ ಮಾತಾಡ್ತೀನಿ, ನಾನು ಸಹ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಇದೇ ಹಾಸ್ಟೆಲ್ ವಿದ್ಯಾಭ್ಯಾಸ ಮಾಡಿ ಓದಂತ ಒಬ್ಬ ವಿದ್ಯಾರ್ಥಿ. ಅದ್ರ ನೋವು ಹಾಸ್ಟೆಲ್ ಓದುವಂತ ಒಂದು ಮಕ್ಕಳು ಸ್ಥಿತಿಗತಿ ಏನು, ನೋವೇನು ಅಂತ ನಮಗೆ ಗೊತ್ತಿದೆ. ಅದರಿಂದ ನಾವು ಈ ಟಾಪಿಕ್ ತಗೊಂಡು ಇವತ್ತು ಬಂದಿದ್ದೀನಿ. ಇಲ್ಲಿ ಆ ಏನು ಆಫೀಸ್ ರೂಮ್ ಇದೆ, ಅಟೆಂಡೆನ್ಸ್ ಕೊಡಿ. ಆಫೀಸ್ ರೂಮ್ ಇದೆ. ಆ ಇಲ್ಲಿ ಚಟುವಟಿಕೆಗಳು ಇರಬೇಕು, ಏನು ಅಟೆಂಡೆನ್ಸ್ ಇರಬೇಕು, ಸೂಪರಿಂಟೆಂಡೆಂಟ್ ಯಾವಾಗ ಬರ್ತಾರೆ, ಯಾವಾಗ ಹೋಗ್ತಾರೆ, ಮತ್ತೆ ಒಂದು ಬುಕ್ಸ್ ಇರಬೇಕು, ಏನ್ ಮಾಡ್ತಾವ್ರೆ ಇಲ್ಲಿ, ಮತ್ತೆ ಯಾವ ರೀತಿ ಕೆಲಸ ಮಾಡ್ತಿದ್ದಾರೆ ಅಡಿಗೆ ಅಡಿಗೆ ಭಟ್ರು ಏನ್ ಮಾಡ್ತಿದ್ದಾರೆ ಅನ್ನೋದು ಸ್ವಲ್ಪ ಇರಬೇಕು. ಬನ್ನಿ ಇಲ್ಲಿ. ಹಲೋ, ಒಂದು ಹತ್ತು ನಿಮಿಷ ಮಾಡ್ತೀನಿ, ಇಲ್ಲೆಲ್ಲ ಹೊರಗಡೆ ಇದ್ದೀನಿ. ಹಾಂ ಮಾಡ್ತೀನಿ, ನಾನೇ ಮಾಡ್ತೀನಿ ಇಲ್ಲಿ ಒಂದು ಹತ್ತು ನಿಮಿಷ. ಇಲ್ಲಿ ನಮಗೆ ತಿಳಿಯೋದು ಒಂದೇನೆ, ಇವರೇ ಸೂಪರಿಂಟೆಂಡೆಂಟ್ ಆಗ್ಬಿಟ್ಟಿದ್ದಾರೆ ಇಲ್ಲಿ. ಇವ್ರು ಯಾರು ಅಂತ ನಮಗೆ ಗೊತ್ತಿಲ್ಲ, ಯಾವ ಆಧಾರದ ಮೇಲೆ ಇವ್ರನ್ನ ಇಲ್ಲಿಗೆ ಇಲ್ಲಿಗೆ ಅಪಾಯಿಂಟ್ ಮಾಡ್ಕೊಂಡಿದಾರೋ ನಮಗೆ ಗೊತ್ತಿಲ್ಲ. ನಿಮ್ಮ ಹೆಸರೇನು ಹೇಳಿ?
ಶಿವಲಿಂಗ ಅಂತ.
ಶಿವಲಿಂಗ ಅಂತ. ಯಾವ ಊರು ನಿಮ್ದು?
ನಮ್ದು ಎತ್ತು.
ಮುಂದೆ ಬನ್ನಿ. ಇತ್ಲುಕೊಪ್ಪನ ಏನ್ ಕೆಲಸ ಮಾಡೋದು? ಕೀರ್ತಿ ಇಲ್ಲಿ ಬನ್ನಿ,
ನಾವು ಹುಡುಗರು ನೋಡ್ಕೊಳ್ಳೋದು, ಪಾರ್ಕಿಂಗ್ ಪಾರ್ಕಿಂಗ್ ಮಾಡೋದು, ಪಾರ್ಕಿಂಗ್ ನೋಡ್ಕೊಳ್ಳೋದು, ನೀರು ಬಿಟ್ಕೊಳ್ಳೋದು, ಇದು ಮಾಡ್ಕೊಳ್ಳೋದು, ಹುಡುಗರು ನೋಡೋದು, ಹೆಲ್ಪರ್ ಮಾಡೋದು, ಅಡುಗೆ.
ಇಲ್ಲಿ ಬನ್ನಿ, ಮುಂದೆ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಕೀರ್ತಿ, ಇಲ್ಲಿ ಬನ್ನಿ. ಹಾ ಹಾ ಯಾರು ಅಪಾಯಿಂಟ್ ಮಾಡ್ಕೊಂಡ್ರ ನಿಮ್ಮನ್ನ?
ನಾವು ಮೇಲ್ಗಡೆ ಇದು ಭಾನುಮತಿ ಅಂತ
ಭಾನುಮತಿ ಅಂದ್ರೆ ಯಾರು?
ಮೇಲ್ಗಡೆ ಡಿ ಸಿ ಅವರು ಸರ್, D C officer
ಯಾರು? D C officer ಭಾನುಮತಿನ?
ಅಲ್ಲ, ಯಾರೋ ಅವರು ಅಲ್ಲಿ.
ತಾಲೂಕು ಆಫೀಸರ್ ಆಗಿದ್ದಾರೆ ಸರ್ ಬನ್ನಿ.
ಅವ್ರ ನಂಬರ್ ಕೊಡಿ. ಆಮೇಲೆ ನಿಮ್ಮನ್ನ ಅಪಾಯಿಂಟ್ ಮಾಡ್ಕೊಂಡ್ರದ?
ಹ್ಞೂ, ಇಲ್ಲ, ಪ್ಯಾಂಟ್ ಶರ್ಟ್ ಹಾಕ್ತೀವಿ.
ನೀವು ಇದೇ ಸ್ಥಿತಿಲಿ ಹಿಂಗೆ ಇರೋದಾ? ಇವತ್ತು ಯಾಕೆ ಹಾಕಿಲ್ಲ?
ಇವಾಗ ಗಲೀಜಾಯ್ತವಲ್ಲ ನೀರು ಅಲ್ಲಿ ಒಳಗಡೆ ಎಲ್ಲ ನೀರು ಬಿಡ್ತೀವಿ.
ಎಲ್ಲಿ ಚೆನ್ನಾಗೇ ಇದ್ರಲ್ರಿ, ಇಲ್ಲೆಲ್ಲ ಓಡಾಡ್ತಾ ಇದ್ರಿ.
ಇವಾಗ ಓಡಾಡ್ತೀವಿ ಅಲ್ಲೇ
ಹಾ, ಇಲ್ಲಿ ಓಡಾಡ್ತಾ ಇದ್ರಲ್ಲ, ಆಯ್ತು. ಇದು ಈ ಸ್ಥಿತಿ ಯಾವ ಸ್ಥಿತಿ ತೋರಿಸ್ತದೆ ಗೊತ್ತಾ?
ಗೊತ್ತಾಯ್ತು.
ಹಾ, ಯಾರು ನಿಮ್ಮನ್ನ ನಿಮ್ಗೆ ಅಕೌಂಟ್ ಅಕೌಂಟಿಗೆ ಕ್ರೆಡಿಟ್ ಹಾಕ್ತಾರ, ಅಮೌಂಟ್ ಹಾಕ್ತಾರ, ಅಥವಾ ಕೈಗೆ ಕೊಡ್ತಾರ ಅಮೌಂಟ್?
ಇರುಕರಾಗಿ ನಾವು ಅಕೌಂಟ್
ಅಕೌಂಟ್ಗೆ ಹಾಕ್ತಾರ? ಅಕೌಂಟ್ ಡೀಟೇಲ್ಸ್ ಇದೆಯಾ?
ಆಯ್ತು.
ಅಕೌಂಟ್ ಡೀಟೇಲ್ಸ್ ನಾಳೆ ಬರ್ತೀನಿ, ನಮ್ಗೆ ಅಕೌಂಟ್ ಡೀಟೇಲ್ಸ್ ಕೊಡಬೇಕು. ಬನ್ನಿ ನೀವು.
ನೀವು ನಿಮ್ಮ ಹೆಸರೇನು ಹೇಳಿ?
ಹೇಮಾವತಿ.
ಏನು ಕೆಲಸ ಮಾಡೋದಿಲ್ಲಿ?
ಅಡುಗೆಯವರು.
ಅಡುಗೆ ಅವ್ರು ಎಷ್ಟು ಜನ ಇದ್ದೀರಾ ಇಲ್ಲಿ?
ನಾವು ಮೂರು ಜನ, ಒಬ್ಬರು ಅಡುಗೆಯವರು, ಇಬ್ಬರು ಸಹಾಯಕರು.
ಸಹಾಯಕರು. ಯಾರು ಮೇನ್ ಅಡುಗೆ ಕುಕ್ಕರ್? ಯಾರು ಕುಕ್?
ಮೇನ್ ಕುಕ್ ನಮ್ಮದೇ.
ನಿಮ್ದೇನಾ?
ಹಾಂ ಸರ್.
ನಮಗೆ ಸಾಕಷ್ಟು ಮಾಹಿತಿ ಬಂದಿದೆ.
ಹ್ಞೂ
ಇಲ್ಲಿ ಊಟನ ಆಚೆ ತಗೊಂಡೋಗ್ತಾರೆ, ಮತ್ತೆ ಏನೇನೋ ಹೊರಗಡೆ ದಿನಸಿ ಸಾಮಗ್ರಿಗಳನ್ನೆಲ್ಲ ಮಾರ್ಕೋತಾರೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ನಮ್ಗೆ ಮಾಹಿತಿ ಬಂದಿದೆ. ಲೋಕಲ್ಲಿ ಲೋಕಲಲ್ಲಿ ನಮ್ಗೆ ಮಾಹಿತಿ ಬಂದಿದೆ.
ಹ್ಞೂ
ಇದು ನಡೀಕೂಡ್ದು. ನಮ್ಮ ಗಮನಕ್ಕೆ ಬಂದು ಇದು ನಡೆದಿದೆ ನಡೆದಿದೆ ಹಂಡ್ರೆಡ್ ಪರ್ಸೆಂಟ್ ನಡೆದಿದೆ ಇಲ್ಲಿ. ಸುಮ್ ಸುಮ್ಮನೆ ಯಾರು ಇವ್ರ ಮೇಲೆ ವಿರೋಧಿಗಳು ಯಾರು ನಮ್ಮ ಹತ್ರ ದೂರ ತರಲ್ಲ. ಯಾಕೆಂದ್ರೆ ಯಾವುದೇ ಪಕ್ಷದವ್ರ ಹತ್ರ ಹೇಳ್ಕೊಳಲ್ಲ, ನಮ್ಮ ಹತ್ರ ಯಾಕೆ ತರ್ತಾರೆ ದೂರು ಅಂತಂದ್ರೆ ನಾವು ಮಾಡೋ ಕೆಲಸ ನೋಡಿ, ನಾವು ಅಷ್ಟು ತತ್ವ ಸಿದ್ಧಾಂತ ಆಧಾರದ ಮೇಲೆ ಪಕ್ಷ ಇಷ್ಟೆಲ್ಲ ಕೆಲಸ ಮಾಡ್ತದೆ ಇಡೀ ರಾಜ್ಯಾದ್ಯಂತ. ಇದೇನು ಶೆಟ್ಗೊಂಡಳ್ಳಿ ಒಂದು ನಾವು ವಸತಿ ಶಾಲೆಗೆ ನಾವು ಭೇಟಿ ಕೊಡಿ ಎಲ್ಲಾ ಕಡೆ ಹೋಗ್ತಾ ಇದ್ದೀವಿ. ಆ ಸೂಪರ್ಡೆಂಟು ನಂಬರ್ಗೆ ಫೋನ್ ಮಾಡಿ, ಯಾಕೆ ಫೋನ್ ರಿಸೀವ್ ಮಾಡ್ತಾರೆ? ಈ ಸೂಪರ್ಡೆಂಟು ಇಲ್ಲಿ ಮೇಲ್ವಿಚಾರಕರು ಅಂತ ಏನಿದ್ದಾರೆ, ಮಕ್ಳಿಷ್ಟು ಮಕ್ಳಿರ್ತಾರೆ, ಇವ್ರು ಏನ್ ಮಾಡ್ತಾರೆ, ಅಡಿಗೆ ಸಿಬ್ಬಂದಿಗಳು ಅಡಿಗೆ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಎಲ್ಲಿಗೆ? ಮನೆಗೆ, ಅವ್ರವ್ರ ಮನೆಗೆ ಹೋಗ್ಬಿಡ್ತಾರೆ. ನೀವು ಇಲ್ಲೇ ಸ್ಟೇ ಆಗ್ತೀರಾ ಅಥವಾ ಮನೆಗೆ ಹೋಗ್ತೀರಾ?
ಇವರು ಸ್ಟೇ ಮಾಡ್ತಾರೆ.
ಇವರು ನಿಮ್ಗೆ ಸ್ಟೇ ಮಾಡಕ್ಕೆ ಯಾರು ಹೇಳಿರೋದು?
ಸೂಪ್ರಿಂಟೆಂಡೆಂಟ್.
ಸೂಪರ್ಡೆಂಟಾ? ಫೋನ್ ಮಾಡಿ ಅವ್ರಿಗೆ, ಫೋನ್ ಮಾಡಿ ಅವ್ರಿಗೆ. ನಾವಿದ್ದಾಗ ನಾವು ಹೋದಂಥ ಸಂದರ್ಭದಲ್ಲಿ ಇದೇ ಹಾಸ್ಟೆಲಲ್ಲಿ ಸಾಕು ಸೂಪರ್ಡೆಂಟ್ ಯಾವಾಗಲೂ ಇಲ್ಲಿ ರೆಗ್ಯುಲರ್ ಬರೋರು, ಡೈಲಿ ಬರೋರು. ಮಕ್ಕಳು ಆಗುವವುಗಳು ಮತ್ತೆ ವಿದ್ಯಾಭ್ಯಾಸ ಹೆಂಗೆ, ಮಕ್ಕಳು ಕಾರ್ಯಚಟುವಟಿಕೆಗಳು ಹೆಂಗಿರ್ತವೆ, ಓದ್ತಾರ ಬರೀತಾರ ಅಥವಾ ಏನು ಊಟದ ವ್ಯವಸ್ಥೆ ಏನು ಅಂತ ಪಿನ್ ಟು ಪಿನ್ ನಮಗೆ ಮಾಹಿತಿ ಕೊಡೋರು. ಇಲ್ಲಿ ಯಾವುದೂ ಇಲ್ಲ. ಇಲ್ಲಿ ಇಲ್ಲಿ ಲೋಕಲ್ ನಮ್ಗೆ ಹೇಳೋ ಪ್ರಕಾರ ಯಾವುದೂ ಇಲ್ಲ. ನಾನು ನಿಮಗೆ ವಾರ್ನ್ ಮಾಡಕ್ಕೆ ಇವತ್ತು ಬಂದಿರೋದು.
ಬೆಳಗ್ಗೆ ಸಂಜೆ ಬರ್ತಿರ್ತಾರಣ್ಣ, ರೇಷನ್ ಕೊಟ್ಟು ಕೊಟ್ಟೋಗಕ್ಕೆ ಬೆಳಿಗ್ಗೆ ಅಟೆಂಡೆನ್ಸ್ ಅವರೇ ಆಫೀಸರ್ ಬೀಗ ತೆಗೆಯೋದು ಸರ್.
ರೇ ರೀ ಹೇಳಿ ಬಂದಿಲ್ಲ, ಅಟೆಂಡೆನ್ಸ್ ಕೊಡಿ ನಮಗೆ, ಅಟೆಂಡೆನ್ಸ್ ಕೊಡಿ. ನಾವು ಪಿನ್ ಟು ಪಿನ್ ತೆಗಿಸ್ತೀವಿ. ಜಿ ಪಿ ಎಸ್ ಚೆಕ್ ಮಾಡ್ರೆ, ಅವ್ರು ನೆಟ್ವರ್ಕ್ ಕನೆಕ್ಟ್ ಮಾಡ್ರೆ ಮೊಬೈಲ್ ನಂಬರು ಎಷ್ಟು ಬೆಳಿಗ್ಗೆ ಸಾಯಂಕಾಲ ಬರ್ತಾರ ಅಥವಾ ಬರಲ್ವ ಅನ್ನೋದು ನಮ್ ನಮಗೆ ಗೊತ್ತು. ಹೆಂಗ್ ತೆಗಿಸ್ಬೇಕು ಅಂತ. ಇವೆಲ್ಲ ಉಡಾಫೆ ಮಾತುಗಳು ನಮ್ಗಳ ಹತ್ರ ಬೇಡ. ಅರ್ಥ ಆಯ್ತಾ ನಿಮ್ಗೆ? ಊಟನ ಡಿಕ್ಕಿಲಿ ಕೊಂಡೋಗೋದು, ಅಲ್ವಾ ಏನು ಆ ದಿನಸಿ ವಸ್ತುಗಳನ್ನ ತಗೊಂಡೋಗೋದು, ಬೇರೆ ಕಡೆ ನೀವೆಲ್ಲ ವ್ಯವಹಾರ ಮಾಡೋದು, ಇವೆಲ್ಲ ನಿಲ್ಸ್ಬಿಡಕ್ಕೆ ಇವತ್ತೇ ಸ್ಟಾಪ್ ಆಗಬೇಕು. ನಾವು ಪಕ್ಷದಲ್ಲಿ ಬಂದಿದೀವಿ ಅಂತಂದ್ರೆ ನಮ್ಮ ಕಣ್ಣಿಗೆ ಬೀಳ್ತು ಅಂತಂದ್ರೆ ನಾಳೆ ಹೊತ್ತಿಗೆ ನೀವು ಇಲ್ಲಿ ಡ್ಯೂಟಿಲಿ ಇರಲ್ಲ. Confirm that. Okay, ಹೇಳ್ತಾ ಇದೀನಿ, ಇದು ವಾರ್ನಿಂಗು. ಬನ್ನಿ ನೀವು ಸೂಪರ್ಡೆಂಟಿಗೆ ಫೋನ್ ಮಾಡ್ಕೊಡಿ.
ಹೇಳಿ ಸರ್.
ನಿಮ್ಮ ಹೆಸರೇನು ಹೇಳಿ?
ತಿಮ್ಮಮ್ಮ.
ತಿಮ್ಮಮ್ಮ ಅಂತನಾ? ನೀವು ಡೈಲಿ ಅಡುಗೆ ಯಾಕೆ ತಗೊಂಡು ಹೋಗ್ತಿರಂತೆ? ಊಟ ಆದ್ಮೇಲೆ ಊಟ ಎಲ್ಲ ಎದ್ದು ತಗೊಂಡೋಗ್ತಿರಂತೆ ಕವರಲ್ಲಿ ತಗೊಂಡು?
ಸರ್, ಮಿಕ್ ಊಟ ಹಾಕಿ ತಗೊಂಡೋಗೋದು ಮಿಕ್ಕಿರ್ತದಲ್ವ ಅನ್ನ.
ನಿಮ್ ನಿಮ್ಗೆ ಯಾವ ನಿಮ್ಗೆ ಅಧಿಕಾರ ಕೊಟ್ಟಿರೋದು ಅಂತ? ಮೀಗಲಿ ಕೊಳತ್ ನಾರ್ಲಿ ಏನ್ ತಗೊಂಡೋಗ್ತೀರಾ?
ಆಯ್ತು ಬಿಡ್ರಿ, ತಗೊಂಡೋಗೋದು. ಆಯ್ತು, ಮಿಕ್ಕಿರ್ತದಲ್ಲ ತಗೊಂಡೋಗ್ತಿದ್ದೋ ಇವತ್ತ.
ನಿಮ್ಗೆ ಯಾವನ್ ಹೇಳಿರೋದು? ನಿಮ್ ಮಿಕ್ಕಿರೋದೇ ಆಗ್ಲಿ, ಯಾವ ನಿಮ್ಗೆ ಈ ಗೇಟಿಂದ ಊಟ ಆಚೆ ತಗೊಂಡೋಗಿ ಮಕ್ಳು ಊಟನ ಅಂತ ಯಾವನ್ ಹೇಳಿರೋದು ನಿಮ್ಗೆ?
ಯಾರು ಹೇಳಿಲ್ಲ ಸರ್.
ಯಾವನ್ ಹೇಳಿಲ್ಲ ತಾನೆ? ಇಲ್ಲಿ ಇರ್ಬೇಕಾ ಬೇಡವಾ ಅಷ್ಟೇ.
ತಗೊಳ ತಗೊಂಡೋಗಲ್ಲ ಬಿಡ್ರಿ.
ಕೆಲಸದಲ್ಲಿ ನೀವು ತಗೊಂಡೋಗಲ್ಲ ಬಿಡ್ರಿ ಬೇಡ, ನೀವು ಕೆಲಸ ಮಾಡಬೇಕಾ ಇಲ್ಲ ಹೋಗ್ಬೇಕಾ? ಫೋನ್ ಮಾಡಿ, ಸೂಪರಿಂಟೆಂಡೆಂಟ್ ಫೋನ್ ಮಾಡಿ, ನಿಮ್ಮ ಮೊಬೈಲಿಂದ ರಿಸೀವ್ ಮಾಡ್ತಾರೆ. ಹೇಳಿ.
ತಗೊಂಡೋಗಲ್ಲ ಬಿಡಿ ಸರ್, ತಪ್ಪಾಯ್ತು.
ತಪ್ಪಾಯ್ತು ಅಲ್ವಾ? ನೆಕ್ಸ್ಟ್ ಟೈಮ್ ನಮ್ಮ ಕಣ್ಣಿಗೆ ಏನಾರ ಬಿತ್ತು ಅಂತಂದ್ರೆ ನೀವಿಲ್ಲಿ ಇರಲ್ಲ ಕೆಲಸದಲ್ಲಿ. ಕಾನೂನು ಪ್ರಕಾರ ನಾವು ನಿಮ್ಗೆ ಕೇಸ್ ಹಾಕ್ಬೇಕು, ಏನ್ ಮಾಡ್ಬೇಕು ಅದನ್ನ ಮಾಡೋವರೆಗೂ ಬಿಡಲ್ಲ. ಫಸ್ಟ್ ಅಂಡ್ ಲಾಸ್ಟು ಮೊಟ್ಟೆ ತಗೊಂಡೋಗೋದು, ಅಕ್ಕಿ ತಗೊಂಡೋಗೋದು, ಕಾಳು ತಗೊಂಡೋಗೋದು, ಅಲ್ಲೆಲ್ಲ ಯಡಿಯೂರಲ್ಲಿ ಒಂದು ಅಂಗಡಿ ಪರಿಚಯ ಮಾಡ್ಕೊಂಡು ಅಡ್ಡ ದುಡ್ಡಿ ಮಾಡ್ಕೊಳ್ಳೋದು, ಇವೆಲ್ಲ ನಮ್ಮ ಗಮನಕ್ಕೆ ಬಂದಿದೆ. ನಾವು ಯಾವತ್ತೂ ಬರ್ತಾ ಇದ್ದೋ, ನಮಗೂ ಟೈಮ್ ಇಲ್ಲ, ನಮ್ಗೆ ಇದೊಂದೇ ಕೆಲಸ ಅಲ್ಲ, ಇಡೀ ರಾಜ್ಯಾದ್ಯಂತ ಕೆಲಸ ಮಾಡ್ತಾ ಇದ್ದೀವಿ. ಬಿ ಕೇರ್ಫುಲ್, ಹುಷಾರಾಗಿ ಕೆಲಸ ಮಾಡಬೇಕು, ಮಕ್ಳಿಗೇನು ಸಮಸ್ಯೆ ಆಗಬಾರ್ದು. ಅರ್ಥ ಆಯ್ತಾ? ಸೂಪರಿಂಟೆಂಡೆಂಟಿಗೆ ಫೋನ್ ಮಾಡಿ. ನಿಮ್ಮನ್ನ ಈ ಸ್ಥಿತಿ ನೋಡಿದ್ರೆ ಅರ್ಥ ಆಯ್ತಾ?
ಪ್ಯಾಂಟು ಶರ್ಟ್ ಹಾಕೋತಿ.
ಶಿಸ್ತಾಗಿರ್ಬೇಕು. ಇಲ್ಲಿ ಹಾಸ್ಟೆಲ್ ಇದು ಯಾರಪ್ಪನ ಮನೆ ಸ್ವತ್ತಲ್ಲ. ಈ ಅಡ್ಡ ದುಡ್ಡಿ ಬರೋ ಚಡ್ಡಿ ಹಾಕೊಂಡು, ಲುಂಗಿ ಹಾಕೊಂಡು, ಟವಲ್ ಮ್ಯಾಕ್ ಎಸ್ಕೊಂಡು ಓಡಾಡಂಗೆ ನೀವು ಮನೇಲೇ ಇದ್ಬಿಡಿ. ನಿಮ್ಮನ್ನೆಲ್ಲ ಯಾವನ್ ಅಪಾಯಿಂಟ್ ಮಾಡ್ಕೊಂಡು, ಯಾವ ಗುತ್ತಿಗೆ ಆಧಾರದ ಮೇಲೆ ನಿಮ್ಮನ್ನ ಅಪಾಯಿಂಟ್ ಮಾಡ್ಕೊಂಡಿದ್ದಾನೆ?
ಇಲ್ಲ ಹಾಕೋದು, ಇಲ್ಲ ಪ್ಯಾಂಟು ಶರ್ಟ್ ಹಾಕೋದು.
ಯಾರು ಅಪಾಯಿಂಟ್ ಮಾಡ್ಕೊಂಡಿರೋದು?
ಕೆ ಆರ್ ಎಸ್ ಪಕ್ಷದವರು ಬಂದಿದ್ರು ಸರ್, ಮಾತಾಡ್ತಾರಂತೆ ನೋಡಿ.
ಆ, ಈಗ ನೇರವಾಗಿ ಪಾಪ ನಾವು ಫೋನ್ ಮಾಡಿ ರಿಸೀವ್ ಮಾಡ್ತಿಲ್ಲ. ಇಲ್ಲಿ ಮೇಲ್ವಿಚಾರಕರು ಸೂಪರಿಂಟೆಂಡೆಂಟ್
ಮೂರು ಮಿಸ್ ಕಾಲ್ ಆಗಿದ್ವಲ್ಲ ಅಂತೇಳಿ ಈಗ ಮಾಡಿದೆ ನೋಡಿ, ಮಿಸ್ ಕಾಲ್ ಆಗಿತ್ತು ಅಂತ ಮಾಡಿದೆ.
ನಮಗೆ ಮಾಡ್ ನಮಗೆ ಮಾಡಿದಿರಿ ಅಂದ್ರೆ ನೀವು ನಿಮ್ಮ ನಮ್ಮ ನಂಬರ್ ಅಲ್ಲ ಸರ್ ಇದು.
ಹೌದು ಸರ್, ನಿಮ್ಗೇನೆ.
ಕನ್ಫ್ಯೂಸ್ ಆಗ್ಬೇಡಿ, ಕನ್ಫ್ಯೂಸ್ ಆಗ್ಬೇಡ್ರಿ, ಕನ್ಫ್ಯೂಸ್ ಆಗ್ಬೇಡ್ರಿ. Listen listen
sir Chandraiah sir, Chandraiah ಅಂತ ಮಿಸ್ ಕಾಲ್ ಆಗಿತ್ತು. ಈಗ
ಮಿಸ್ ಕಾಲ್ ಆದ್ಮೇಲೆ ನಮಗೆ ಫೋನ್ ಮಾಡ್ಬೇಕಾಯ್ತು ನೀವು.
ನಿಮಗ್ ಮಾಡಿದ್ರೆ ಬಿಸಿ ಬರ್ತಿತ್ತು ಸರ್.
ನೀವು ರೀ
ಸರ್ ನಿಮಗ್ ಮಾಡಿದ್ರೆ ಬಿಸಿ ಬರ್ತಿತ್ತು, ಆಮೇಲೆ ಈ ಕಾಲ್ ಬಂತು, ಆ ಕಡೆಯಿಂದ ಫೋನ್ ಬಂತು ನನ್ಗೆ.
ನೀವು ಎಷ್ಟು ದಿನಕ್ಕೊಂದ್ಸರಿ ಇಲ್ಲಿ ಬರ್ತೀರಾ?
ಸರ್ ಎರಡು ದಿನಕ್ಕೆ ಒಂದ್ ದಿನಕ್ಕೆ ಬರ್ತಾ ಇರ್ತೀನಿ ಸರ್, ಬೆಳಗ್ಗೆ ಸಂಜೆ, ಬೆಳಗ್ಗೆ ಇಲ್ಲ ಸಂಜೆ ಯಾವಾಗ.
ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ. ನೋಡಿ, ಇದು ಮೇಲ್ವಿಚಾರಕರು ಜಗದೀಶ್ ಅಂತನಾ? ಈ ಹಾಸ್ಟೆಲ್ನ ಸೂಪರ್ಡೆಂಟ್ ಜಗದೀಶ್ ಅಂತ.
ಹೌದೌದು ಸರ್,
ಇಲ್ಲಿ ಮೂರ್ ತಿಂಗಳು, ಎರಡು ತಿಂಗಳು, ಒಂದ್ ತಿಂಗಳು, ಹದಿನೈದು ದಿನಕ್ಕೋ ಯಾವ ಬೇಕು ಅವಾಗ ಇಲ್ಲಿ ಬರ್ತಾ ಇರ್ತಾರೆ ರೀ.
ಹೌದೌದು ಸರ್.
ನಮ್ಗೆ ಖುದ್ದು ಗ್ರಾಮಸ್ಥರೇ ನಮ್ಗೆ ಹೇಳಿದ್ದಾರೆ. ನಮ್ಗೆ ಖುದ್ದು ನಿಮ್ಮ ಗ್ರಾಮಸ್ಥರು ಇಲ್ಲಿ ವ್ಯಾಪ್ತಿ ಲೋಕಲ್ ಅಲ್ಲೇ ನಮ್ಗೆ ಮಾಹಿತಿ ಕೊಟ್ಟಿದೆ. ಮತ್ತೆ ದಿನಸಿ ಸಾಮಗ್ರಿಗಳನ್ನ ಏಂತಕ್ ಹೊರಗಡೆ ತಗೊಂಡು ಹೋಗ್ತಾ ಇದೀರಾ ನೀವು? ಮತ್ತೆ ನಿಮ್ಮ ಅಡಿಗೆ ಸಿಬ್ಬಂದಿ ಊಟನೆಲ್ಲ ಹೊರಗಡೆ ಯಾಕೆ ತಗೊಂಡು ಹೋಗ್ತಾರೆ?
ಇಲ್ಲ ಸರ್, ನಮ್ಮ ಶೆಟ್ರೋನಹಳ್ಳಿಯಿಂದನಾ ಸರ್?
ಯಾಕ್ರಿ?
ಇಲ್ವಲ್ಲ ಸರ್.
ಇಲ್ಲಿ ಇಲ್ಲಿ ಲೈವ್ ಹೋಗ್ತಿದೆ, ಫೇಸ್ಬುಕ್ ಲೈವ್ ಹೋಗ್ತಿದೆ, ಅರ್ಥ ಆಯ್ತಾ? ನಿಮ್ಗೆ ಇಷ್ಟ ಬಂದಂಗಲ್ಲ ನಡ್ಕಣಕಲ್ಲ. ನಾನು ಸಹ ಇದೇ ಇದೇ ಹಾಸ್ಟೆಲಲ್ಲಿ ವ್ಯಾಸಂಗ ಮಾಡಿರಂತ ಒಬ್ಬ ಬಡ ವಿದ್ಯಾರ್ಥಿ, ಅರ್ಥ ಆಯ್ತಾ?
ಹೌದು ಹೌದು ಹೇಳಿ ಸರ್.
ಹಾ, ನಿಮ್ಗೆ ಇಷ್ಟ ಬಂದಂಗ ನಡ್ಸ್ಕೊಳಕ್ಕೆ ಯಾರ್ರಿ ಇವ್ರು? ಇವ್ರು ಯಾರ್ರಿ ಒಬ್ಬರನ್ನ ಚಡ್ಡಿ ಹಾಕೊಂಡು ಟವಲ್ ಹಾಕೊಂಡು ಓಡಾಡ್ತವ್ರು ಯಾರ್ರಿ ನಿಮ್ಮನ್ನ ಇದನ್ನ ಅಪಾಯಿಂಟ್ ಮಾಡ್ಕೊಳಕ್ಕೆ ಹೇಳಿರೋದು?
ಸರ್ ಅವರು ಹೊಸರು ಸರ್, ಅವರು ಶಿವಲಿಂಗಯ್ಯ ಅಂತೇಳಿ.
ನಿಮ್ ಕೆ ನಿಮ್ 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 ಕೆಲಸ ಅವ್ರಿಗೆ ವಹಿಸಿದ್ರಾ?
ಇಲ್ಲ ಸರ್, ನಾನ್ ಮೊನ್ನೆಯಿಂದ ಬಂದು ನಿನ್ನೆ ಬಂದು ಹೋಗಿದ್ದೀನಿ ಸರ್ ನಾನು.
ಮೊನ್ನೆಯಿಂದ ಬಂದು ಹೋಯ್ತೀನಿ ಅಂತೀರಾ, ನಿನ್ನೆಯಿಂದ ಬಂದು ಹೋಯ್ತೀನಿ ಅಂತೀರಾ, ಏನ್ರಿ ಇದು ಕನ್ಫ್ಯೂಸ್ ಉತ್ತರ?
ನಿನ್ನೆ ಹೌದು ಸರ್, ನಾನು ನಾನ್ ಬಂದಿರೋದೇ ಮೂರ್ ತಿಂಗಳಾಗಿದೆ ಸರ್. ಜನವರಿ ನಾನ್ ಬಂದಿರೋದು ಇಲ್ಲಿಗೆ.
ಕನ್ಫ್ಯೂಸು ಉತ್ತರ ಯಾಕೆ ನಮ್ಗಳ ಹತ್ರ? ಇಲ್ಲಿ ಏನೇನ್ ನಡೀತದೆ ರೀ ಮಕ್ಳಿಗೆ ಏನಾದ್ರು ಕೆರೆ ಗಿಡ ಮತ್ತೆ ಇಲ್ಲಿ ಫಾರೆಸ್ಟ್, ಇಲ್ಲಿ ನಾನು ಸಹ ಹಾಸ್ಟೆಲ್ ಇದ್ದಾನೆ, ನಾವು ಒಂದು ಈಜಾಡ್ಬೇಕು, ಅಲ್ಲಿ ಫಾರೆಸ್ಟ್ ಹೋಗ್ಬೇಕು, ಬ್ಯಾಲ್ದಂಡು ಇನ್ನೊಂದು ಇನ್ನೊಂದು ಅಂತ ಓಡಾಡ್ತಿದ್ದಂತ ವಿದ್ಯಾರ್ಥಿಗಳೇ. ನಮ್ಗೆ ನಿಮ್ಗಳ ತರ ಸೂಪರ್ಡೆಂಟ್ ಇರ್ಲಿಲ್ಲ, ಅರ್ಥ ಆಯ್ತಾ?
ಹೇಳಿ ಸರ್, ಹೇಳಿ ಸರ್.
ಮಕ್ಳಿಗೆ ಇಲ್ಲಿ ಏನಾದ್ರೂ ಇವ್ರೇನ್ ಮಾಡ್ತಾರೆ, ಅಡಿಗೆ ಮುಗಿಸ್ತಾರೆ, ಇವ್ರ ಪಾಡಿಗೆ ಇವ್ರ ಮನೆ ಸೇರ್ಕೋತಾರೆ. ಇರೋ ಮಕ್ಳು ಒಂದು ಕನಿಷ್ಠ ಒಂದು ಹತ್ತರಿಂದ ಹದಿನೈದು ಮಕ್ಳಿದ್ದಾರೆ. ಈ ಸ್ಟ್ರೆಂತ್ ಈ ಸ್ಟ್ರೆಂತ್ ಅಲ್ಲೇ ನಿಮ್ಮ ಮೇಲ್ವಿಚಾರಣೆ, ನಿಮ್ಮ ನಿಮ್ಮ ಒಂದು ಜವಾಬ್ದಾರಿ ಎದ್ದು ಕಾಣಿಸ್ತಾ ಇದೆ, ಅರ್ಥ ಆಯ್ತಾ?
ಹೌದು ಸರ್. ಹೌದು ಸರ್. ಹೇಳಿ ಸರ್.
ನಿಮ್ಗೆ ಇಷ್ಟ ಬಂದ ನಡ್ಸ್ಕೊಳಕಲ್ಲ, ಇದು ಸರ್ಕಾರಿ ಏನು ವಿದ್ಯಾರ್ಥಿ ನಿಲಯ ಇರೋದು.
ಇಲ್ಲ ಇಲ್ಲ ಸರ್, ನಮ್ಮ ಇಷ್ಟ ಬಂದಂಗೆ ನಡೆಯಂಗಿಲ್ಲ ಸರ್. ಅದು ಸರ್ಕಾರದಿಂದ ಏನಿದಾಗುತ್ತೋ ಅದೇ ತರ ನಡ್ಕೋಬೇಕು ಹೇಳಿ ಸರ್.
ಏನ್ಕೆ ನೀವು ಇರ್ರೆಗ್ಯುಲರ್ ಇಲ್ಲಿ?
ಇಲ್ಲ ಸರ್, ನಾನು ಜನವರಿಲಿ ಬಂದಿರೋದೇ ಜನವರಿಲಿ ಸರ್. ನೀವು ಮೂರ್ ತಿಂಗಳು ಆರು ತಿಂಗಳು ಅಂತಿಲ್ಲ, ನಾನ್ ಬಂದಿರೋದೇ ಜನವರಿಲಿ.
ಹಾ, ನಿಮಗೆ what ever ನೀವೇನೇ ಹೇಳ್ಬೋದು ಸರ್.
ನಾನು ಅಲ್ಲಿ ಒಂದಿನ ಇಲ್ಲಿ ಒಂದಿನ ಬಂದು ಹೋಗ್ತಾ ಇದೀನಿ ಸರ್.
ಎಲ್ಲಿ ಎಲ್ಲಿ ಡಬಲ್ ಕಡೆ ಕೆಲಸ ಮಾಡ್ತಾ ಇದ್ದೀರಾ?
ಸರ್
ಯಾವ ಹಾಸ್ಟೆಲ್ ಅಲ್ಲಿ? ಇದೊಂದೇ ಹಾಸ್ಟೆಲ್ ಅಥವಾ ಡಬಲ್ ಎರಡು ಕಡೆ ಕೆಲಸ ಮಾಡ್ತಾ ಇದ್ದೀರಾ?
ಸರ್
ಎರಡು ಹಾಸ್ಟೆಲ್ ಮೇಲ್ವಿಚಾರಕ ಕೆಲಸ ಮಾಡ್ತಾ ಇದ್ದೀರಾ ಅಥವಾ ಒಂದೇ ಹಾಸ್ಟೆಲ್ ಇದು?
ಎರಡು ಹಾಸ್ಟೆಲ್ ಸರ್, ಮಾಯಸಂದ್ರ ಅದು.
ಯಾವ್ದ್ಯಾವ್ದು? ಹಾ,
ಹಂಗಾಗಿ ಅಲ್ಲಿ ಒಂದಿನ ಇಲ್ಲಿ ಒಂದಿನ ಬರೋದು ಹೋಗೋದು ಮಾಡ್ತಿದೀನಿ ಸರ್.
ನೀವು ರೆಗ್ಯು ಇರ್ರೆಗ್ಯುಲರ್ ಅಂತೆ ಇಲ್ಲಿ ಲೋಕಲ್ ನಮ್ಗೆ ಹೇಳ್ತಿದ್ದಾರೆ. ಮತ್ತೆ ನಿಮ್ಮ ಸಿಬ್ಬಂದಿಗಳು ಆಹಾರ ಸಾಮಗ್ರಿಗಳನ್ನೆಲ್ಲ ಹೊರಗಡೆ ತಗೊಂಡು ಹೋಗ್ತಿದಾರಂತೆ.
ಇಲ್ಲ ಸರ್, ಇಲ್ಲ, ಖಂಡಿತ ಇಲ್ಲ ಸರ್. ನಮ್ಮ ಸಿಬ್ಬಂದಿ ಅದು ಯಾವ್ದು ಮಾಡಿಲ್ಲ. ನಮ್ಮ ನಮ್ಮ ಶೆಟ್ಗನಲ್ಲಿ ಆಚೆಯಿಂದ ಯಾವುದೇ ಸಿಬ್ಬಂದಿ ಆಚೆಗೆ ತಗೊಂಡ್ ಹೋಗಿಲ್ಲ ಸರ್. ಆ ತರ ತಗೊಂಡ್ ಹೋಗಿದ್ರೆ ನಾನು ಖಂಡಿತ ಇದು ಮಾಡ್ತೀನಿ ಸರ್.
ಏ ಪಾಪ, ಎಲ್ಲ ನಿಮ್ಗೆ ಹೇಳ್ಬಿಟ್ಟೆ ತಗೊಂಡು ಹೋಗ್ತಾರೆ. ನಮ್ ಗಮನಕ್ಕೆ ಬರ್ತಿದೆ ರೀ, ನಮ್ಮ ಗಮನಕ್ಕೆ ಬರ್ತಿದೆ, ನಮ್ಮ ಹತ್ರ ಗ್ರಾಮಸ್ಥರು ಹೇಳ್ತಿದ್ದಾರೆ. ಮತ್ತೆ ಇವ್ರುಗಳ ಕೈಲಿ ಕೇಳಿಸ್ಕೊಳ್ರಿ ಒಂದ್ ನಿಮಿಷ, ನೀವು ಉದ್ದುದ್ದ ಭಾಷಣ ಬಿಡ್ಬೇಡ್ರಿ ಅಧಿಕಾರಿ ಆದ ತಕ್ಷಣ.
ಇಲ್ಲ ಇಲ್ಲ
ಇಲ್ಲಿ ಮಕ್ಳ ಕೈ ಕಸ ಗುಡಿಸ್ತಾರೆ, ಮಕ್ಳ ಕೈ ಕ್ಲೀನ್ ಮಾಡಿಸ್ತಾರೆ. ಏನ್ ಕೆಲ್ಸಕ್ಕೆ ಇಟ್ಕೊಂಡಿದ್ರ ಅಥವಾ ಓದಕ್ಕೆ ಮಕ್ಳಿಗೆ ವ್ಯವಸ್ಥಿತವಾಗಿ ಇಟ್ಕೊಂಡಿದ್ದೀರಾ? ಯಾರು ಏನ್ ತಕ್ರಿ ಕಸ ಗುಡಿಸ್ತೀರಾ ಇಲ್ಲಿ?
ಇಲ್ಲ ಸರ್, ಅದು ಶೆನ್ಶನ್
ಸರಿ ಸರ್.
ಮಕ್ಳ ಕೈಲಿ ಯಾಕೆ ಕಸ ಗುಡಿಸ್ತೀರಾ ನೀವು ಇಲ್ಲಿ?
ಸರ್, ಅರ್ಧ ಗಂಟೆ ಕೈ ತೋಟ ನಿರ್ವಹಣೆ ಅಂತ ಅಂದ್ಬಿಟ್ಟು ಅರ್ಧ ಗಂಟೆ ಟೈಮ್ ಇರುತ್ತೆ ಸರ್.
ಕಸ ಗುಡ್ಸೋದು
ಆ ಟೈಮಲ್ಲಿ ಬಿಟ್ರೆ ನಾವು ಬೇರೆ ಯಾವಾಗ ಮಾಡ್ತೀವಿ
ಕೈ ತೋ ಕೈ ತೋಟ ನಿರ್ವಹಣೆ ಮಾಡ್ಕೊಳ್ಳಿ, ನೀವು ಉಂಡಿದ್ದೆಲ್ಲ ಬಳಸಿ ಅಂತ ನಾವ್ ಹೇಳಿಲ್ಲ.
ಚಂದ್ರಯ್ಯ ಸರ್.
ಊಟ ಮಾಡಿದ್ದ ಯಾಕೆ ಕ್ಲೀನ್ ಮಾಡ್ತೀರಾ ಮಕ್ಳ ಕೈಲಿ?
ಇಲ್ಲ ಸರ್, ಆತರ ಏನಾದ್ರು ಇತ್ತು ಅಂದ್ರೆ ನನ್ ಗಮನಕ್ಕೆ ನಾನು ಆತರ
ಆ ಥರ ಏನಿಲ್ಲ ಸರ್, ಮಾಡ್ಕೊಂತೀವಿ ನಾವೇನೆ.
ಸ್ವತಃ ಮಕ್ ಮೇಡಮ್
ಕೈ ತೋಟ ಮಾತ್ರ ನಿರ್ವಹಣೆ ಅರ್ಧ ಗಂಟೆ ಕೈ ತೋಟ ನಿರ್ವಹಣೆ ಮಾಡ್ತೀವಿ ಅಷ್ಟೇ ಸಂಜೆ ಟೈಮ್.
ಬೆಳಗ್ಗೆನೆ ಬಂದು ಇದ್ ಮಾಡ್ತೀನಿ ಬಿಡಿ ಸರ್, ಬೆಳಗ್ಗೆ ಬಂದು ಇದ್ ಮಾಡ್ತೀನಿ ಸರ್.
ಏನ್ ಮಾಡ್ತೀರಾ ಬೆಳಿಗ್ಗೆ ಬಂದು?
ಇಲ್ಲ, ಆತರ ಯಾರು ಮಾಡ್ಸಿದ್ರೆ ಅವ್ರಿಗೆ ನಾನು ಶಿಸ್ತಾಗಿ ವಾರ್ನ್ ಮಾಡ್ಬಿಟ್ಟು ಹಂಗೆಲ್ಲ ಮಾಡಿಸ್ಬೇಡಿ ಅಂತ. ಮಾಡ್ಸಿಲ್ಲ ಸರ್, ಮಾಡ್ಸಲ್ಲ. ನಾನು ಹೇಳ್ತೀನಿ, ಅವ್ರ ಕೈಲಿ ಏನು ಮಾಡ್ಸಂಗಿಲ್ಲ.
ಅಯ್ಯೋ, ಏನ್ ನೀವೇನಿಲ್ಲೇನು ಇದನ್ನ ಫಿಟ್ ಮಾಡೋ ಇರ್ತೀರಾ?
ಇಲ್ಲ ಸರ್, ಅವ್ರ ಕೈಲಿ ಏನು ಮಾಡ್ಸಂಗಿಲ್ಲ ಹುಡುಗರ ಕೈಲಿ.
ಮಾಡ್ಸಂಗಿಲ್ಲ ತಾನೇ. ಖುದ್ದು ನನಗೆ ಮಾಹಿತಿ ಕೊಟ್ಟಿದ್ದಾರೆ. ಖುದ್ದು ನನಗೆ ಏನು ಮಕ್ಕಳು ಪೇರೆಂಟ್ಸ್ ಏನಿದ್ದಾರೆ, ಮಕ್ಕಳುಗಳು ಸಹ ಇವತ್ತು ನಾನು ಒಂದು ಸ್ಕೂಲ್ ಭೇಟಿ ಮಾಡಿದಾಗ ಇಲ್ಲೇನೆ ನಮಗೂ ಮಕ್ಕಳುಗಳು ಸಹ ನಮ್ಮ ಗಮನಕ್ಕೆ ತಂದಿದ್ದಾರೆ.
ಸರ್
ಹೇಳ್ತಾ ಇದ್ದೀನಿ ಸರ್, ಇದು ನಾವ್ ಯಾಕೆ ನಾನು ಇದೇ ಶಾಲೆಯಲ್ಲಿ, ಇದೇ ಊರಲ್ಲಿ, ಇದೇ ಹಾಸ್ಟೆಲಲ್ಲಿ ಓದಂತ ಒಬ್ಬ ಬಡ ವಿದ್ಯಾರ್ಥಿ, ಅರ್ಥ ಆಯ್ತಾ?
ಹಾ ಸರ್.
ನಿಮ್ಮನ್ನ ತೋರ್ಸ್ಬೇಕು, ಇನ್ನೊಂದ್ ಇನ್ನೊಂದು ಮಾಡ್ಬೇಕು ಅನ್ನೋ ಅದೇನು ದೊಡ್ಡ ವಿಚಾರ ಅಲ್ಲ.
ಹಾ ಸರ್.
ನಾನು ನಿಮ್ಗೆ ವಾರ್ನಿಂಗೇ ಮಾಡ್ತಿರೋದು, ನಿಮ್ಮ ರಿಕ್ವೆಸ್ಟ್ ಮಾಡ್ಕೊಳಂಥದ್ದು ಏನಿಲ್ಲ, ವಾರ್ನಿಂಗ್ ಮಾಡ್ತದೆ.
ಹಾ ಸರ್.
ಇದು ಫಸ್ಟ್ ಅಂಡ್ ಲಾಸ್ಟ್. ಊಟ ಹೊರಗಡೆ ತಗೊಂಡೋಗೋದು, ಅಕ್ಕಿ ಬೇಳೆಗಳು ತಗೊಂಡೋಗಿ ಅಲ್ಲೆಲ್ಲೋ ಎಡೀರೋ ಯಾವ್ದೋ ಒಂದು ಅಂಗಡಿಲಿ ಮಾರ್ಕೊಳೋದು, ಇನ್ನೊಂದು ಇನ್ನೊಂದು ಮಾಡ್ತು ಅಂತಂದ್ರೆ
ಇಲ್ಲ ಸರ್, ಇಲ್ಲ ಸರ್, ಆ ತರ ಏನು ಇಲ್ಲ ಸರ್.
ಅಯ್ಯೋ, ಹಾ,
ಆ ತರ ಏನಾರ ಗೊತ್ತಾಯ್ತು ಅಂದ್ರೆ ನೀವು ಇದು ಮಾಡ್ಕೋಬಹುದು ಸರ್. ನಾನು ಖಂಡಿತ ಆ ತರಕ್ಕೆಲ್ಲ ಅವಕಾಶ ಕೊಡಲ್ಲ ಸರ್.
ಅವಕಾಶ ಕೊಡಲ್ಲ ಅನ್ನೋದೆಲ್ಲ ಕೊಡಬಾರ್ದು.
ಇಲ್ಲ ಇಲ್ಲ, ಕೊಡಲ್ಲ ಬಿಡಿ ಸರ್, ಕೊಡಲ್ಲ.
ಹಾ, ಆಯ್ತು ಆಯ್ತು, ಇನ್ನು ಮುಂದೆ ಶಿಸ್ತಾಗಿ ನಡೀಲಿ ಇದು, ಅರ್ಥ ಆಯ್ತಾ?
ಓಕೆ ಓಕೆ ಸರ್.
ಮಕ್ಕಳು ಸ್ಟ್ರೆಂತು ತುಂಬಾ ಕಮ್ಮಿ ಇದೆ. ಅದೇನು ಆ ಅಪ್ಪನ ಯಾರು ನಿಮಗೆ?
ಫ್ರೆಶ್ ಆಗಿ ಅಲ್ಲಿ ಸ್ಕೂಲ್ ಬೇರೆ ಕ್ಲೋಸ್ ಆಯ್ತಾ ಇದೆಯಲ್ಲ ಸರ್, ಅಲ್ಲಿ ಅಷ್ಟು ಇದಿಲ್ಲಲ್ಲ ಟೀಚರ್ಸ್, ಅಲ್ಲಿ ಹುಡುಗರುಗಳನ್ನೆಲ್ಲ ಬೇರೆ ಕಡೆ ಇದು ಮಾಡ್ತಾ ಇದಾರೆ.
ಆ ಆ ಇವರೆಲ್ಲ ಇವರೆಲ್ಲ ಗುತ್ತಿಗೆ ಆಧಾರದ ಮೇಲೆ ಮಾಡ್ತಿದಾರಾ ಅಥವಾ ಪರ್ಮನೆಂಟ್?
ಅದಕ್ಕೂ ಇಲ್ಲ, ಒಬ್ರು ಒರಿಜಿನಲ್ ಸ್ಟಾಫ್ ಸರ್, ಇನ್ನೊಬ್ರು ಗುತ್ತಿಗೆ ಆಧಾರದ ಸರ್.
ಯಾರು ಒರಿಜಿನಲ್ ಸ್ಟಾಫು?
ಅವ್ರು ಹೇಮಾವತಿ ಅನ್ನೋರು ಒರಿಜಿನಲ್ ಸ್ಟಾಫ್ ಸರ್.
ಒರಿಜಿನಲ್ ಅಂತ ಅಂದ್ರೆ ನಾನು ಕೇಳ್ತಾ ಇರೋದು ಗೌರ್ಮೆಂಟ್ ಅಪಾಯಿಂಟಾ ಅಥವಾ ಗೌರ್ಮೆಂಟ್ ಅಪಾಯಿಂಟಾ?
ಹಾ, ಗೌರ್ಮೆಂಟ್ ಅಪಾಯಿಂಟ್ ಸರ್. ಹೌದೌದು.
ಇವು ನಡೀಕೂಡ್ದು ಸರ್ ಈ ಥರ ಚಟುವಟಿಕೆಗಳು, ಅರ್ಥ ಆಯ್ತಾ?
ಇಲ್ಲ ಸರ್, ಖಂಡಿತ ಇಲ್ಲ ಸರ್. ನಾನು ಈ ಜನವರಿಲಿ ಬಂದಿರೋದು ಸರ್.
ಹಾಂ,
ನಾನು ಮೂರು ಮಿಸ್ ಕಾಲ್ ಆಗಿತ್ತು, ನಾನು ಬರ್ತಾ ಇದ್ದೆ, ಫೋನ್ ಮಾಡಿದೆ, ನಿಮ್ದು ಬಿಸಿ ಬಂತು.
ಹ್ಞೂ ಅಲ್ಲಲ್ಲ, ನೀವು ಬಿಡಿ, ಅಲ್ಲಿ true colour Chennaiah K R S ಅಂತ ಬತ್ತಿದಂಗೆ ಅಲ್ಲಿ
ಅಲ್ಲ ಅಲ್ಲ ಸರ್, ನಿಮ್ದು ಬಿಸಿ ಬಂತು, ಬಿಸಿ ಬಂತು. ಅದೇ ಟೈಮ್ಗೆ ಬಿಸಿ ಬಂತಲ್ಲ ಅಂದ್ಬಿಟ್ಟು ಫೋನ್ ಬಂತು, ರಿಸೀವ್ ಮಾಡಿದೆ ಸರ್.
ಸರ್, ನಾವು ಆಚೆ ಹೋದಾಗ ನೀವು ನಾವು ಆಚೆ ಹೋದಿ ಒಂದು ಸ್ವಲ್ಪ ಇಂಟರ್ವ್ಯೂ ತಗೊಳ್ಳೋ ಸಂದರ್ಭದಲ್ಲಿ ಫೋನ್ ಕರೆ ಬಂದಿರ್ತದೆ, ತಕ್ಷಣ ನಮ್ಗೆ ಫೋನ್ ಮಾಡ್ತಾ ಇರ್ತೀರಾ.
ಹಾ ಸರ್, ಹಾ ಹಂಗಾಯ್ತು ಅಷ್ಟೇ ಸರ್, ನಾನೆಲ್ಲ ಇದು ಮಾಡಿಲ್ಲ.
ಹಾ, ನಮಗೆ ಗೊತ್ತು ಅಧಿಕಾರಿಗಳದು, ಅಧಿಕಾರಿಗಳ ಮನಸ್ಥಿತಿ ಏನು ಅಂತ ನಮಗೆ ಗೊತ್ತು. ಇಲ್ಲಿ ಯಾವುದೇ ರೀತಿಯ ಚಟುವಟಿಕೆಗಳು ನಡೀಕೂರ್ದು, ಅರ್ಥ ಆಯ್ತಾ ಸರ್?
ಇಲ್ಲ ಇಲ್ಲ ಸರ್, ಖಂಡಿತ ಇಲ್ಲ ಸರ್. ಹಾ, ಖಂಡಿತ.
ಇವ್ರೇನಿದ್ರೆ ಸ್ವಲ್ಪ ಶಿಸ್ತಾಗಿರೋ ಕೇಳಿ. ಏನ್ ಹೆಸರು ನಿಮ್?
ಹಾಕತಿ ಶಿವಲಿಂಗ
ಆಯ್ತು ಸರ್.
ಶಿವಲಿಂಗಯ್ಯನ?
ಹಾಕತಿ.
ನಿಮ್ಮನ್ನ ನೋಡ್ಬಿಟ್ಟು ಮಕ್ಕಳು ಸಹ ನಿಮ್ಮಂಗೆ ಚಡ್ಡಿ ಹಾಕೊಂಡು ಟವಲ್ ಹಾಕೊಂಡು ಬನ್ನಿ ಹಾಕೊಂಡು ಓಡಾಡೋ ಸ್ಥಿತಿಗೆ ಹೋಗ್ತಾರೆ.
ಆಯ್ತು, ಹಾಕತಿ.
ನಿಮ್ದು ಗೌರ್ಮೆಂಟ್ ಅಪಾಯಿಂಟ? ಎಷ್ಟು ವರ್ಷ ಆಗಿದೆ ನಿಮಗೆ?
ಆರು ವರ್ಷ ಆಯ್ತು.
ಆರು ವರ್ಷ ಇದೆ. ಆರು ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಾ ಇದ್ದೀರಾ.
ಹೌದು ಸರ್.
ನಿಮ್ಮ ನಿಮ್ಮ ಬಗ್ಗೆ ನೀವು ಲೆಂಕ್ನಳ್ಳಿ ತಾನೆ, ನಿಮ್ಮ ಬಗ್ಗೆ ಸಾಕಷ್ಟು ಕಂಪ್ಲೇಂಟ್ ಬಂದಿದೆ.
ಹಾಂ ಸರ್. ಹ್ಞೂ, ಏನು ಸರ್?
ಹೇಳ್ತೀನಿ ಮೇಡಮ್, ಅರ್ಥ ಆಯ್ತಾ?
ಹ್ಞೂ.
ಗಾಡಿ ಡಿಕ್ಕಿಲಿ ಹಾಕೊಂಡು ತಗೊಂಡೋಗೋದು ಅವು ಇವು ಸಾಕಷ್ಟು ಕಂಪ್ಲೇಂಟ್ ಬಂದಿದೆ. ನಾವು ಯಾವತ್ತಾರು ಒಂದಿನ ಯಾವತ್ತೋ ಮಾಡ್ಬೋದಾಯ್ತು. ಯಾಕೆ ಗೊತ್ತಾ? ಈ ಇಲ್ಲಿ ಬಗ್ಗೆ ನಮಗೆ ತುಂಬ ಗೌರವ ಇರೋದ್ರಿಂದ ಬೇರೆ ಥರ ತಗೊಂಡೋಗ್ಬಾರ್ದು. ಅದನ್ನು ಯಾವ ರೀತಿ ಬಗೆಹರಿಸ್ಬೇಕು ಆ ನಿಟ್ಟಲ್ಲಿ ನಾವು ಬಂದಿದ್ದೀವಿ. ನಮ್ಮ ಗಮನಕ್ಕೆ ಏನಾದರೂ ಬಂತು ಅಂದರೆ ನೀವು ಗೌರ್ಮೆಂಟ್ ಅಪಾಯಿಂಟ್ ಆದರೂ ಸಹ ನೀವು ಇಲ್ಲಿ ಇರಲ್ಲ. ಲಾಸ್ಟ್ ವಾರ್ನಿಂಗ್ ನಿಮ್ಗೂ ಅಷ್ಟೇ ಅಮ್ಮ. ಏನಾದರೂ ಊಟ ಮಿಕ್ತು ಅದು ಇದು ಅಂತ ಏನೋ ತಗೊಂಡೋಯ್ತು ಅಂತ ಅಂದ್ರೆ ಪರಿಣಾಮ ಸರಿ ಇರಲ್ಲ, ಹೇಳ್ತಾ ಇದೀವಿ. ಬರಪ್ಪ ಮಕ್ಕಳು ಎಲ್ಲ ಇಲ್ಲ ಊಟದ ವ್ಯವಸ್ಥೆ ಚೆನ್ನಾಗಿದೆಯಾ?
Yes sir.
ಹಾಂ, ಆಮೇಲೆ ಎಲ್ಲ ಚೆನ್ನಾಗಿ ಓದಿ, ಅರ್ಥ ಆಯ್ತಾ?
Yes sir.
ನಿಮ್ಮ ಇಲ್ಲಿ ಸೂಪರ್ವೈಸರ್ ಯಾವ ಥರ ನೋಡ್ಕೊತಿದ್ದಾರೆ ನಿಮ್ಮನ್ನೆಲ್ಲ?
ಚೆನ್ನಾಗಿ
ಚೆನ್ನಾಗಿ ನೋಡ್ಕೊತಿದ್ದಾರಾ?
Yes sir.
ಹಾಂ, ಚೆನ್ನಾಗಿ ಓದ್ಬೇಕು. ಯಾಕೆಂದ್ರೆ ನಾನು ಸಹ ಇದೇ ಹಾಸ್ಟೆಲಲ್ಲಿ ಓದ್ದನು. ಹಾಂ, ಚೆನ್ನಾಗಿ ನೋಡ್ಕೊಂಡು ಧೈರ್ಯವಾಗಿರಿ, ಮತ್ತೆ ಗೌರವ ಕೊಡಿ ಅಡುಗೆ ಅವ್ರಿಗೆ. ಆಮೇಲೆ ಮಾತಾಡೋದು ಈಗಿನ ಮಕ್ಕಳು ನೀನು ಕಣೋ. ಹಾಂ, ಅರ್ಥ ಆಯ್ತಾ? ಚೆನ್ನಾಗಿ ಓದಬೇಕು. ಹಾಂ, ಚೆನ್ನಾಗಿ ಓದಿ ಒಂದು ವ್ಯವಸ್ಥಿತವಾಗಿ ಏನೋ ಹೈಸ್ಕೂಲ್ ಬೇರೆ ಇದಾಗೋದು, ನಾವು ಅದ್ರ ಬಗ್ಗೆ ಮಾತಾಡ್ತೀವಿ ನಾಳೆ. ಇನ್ನೊಂದು ದಿನದಲ್ಲಿ ನಾವು ಮಾತಾಡಿ ಅದನ್ನ ಬೇರೆ ಥರ ಏನೋ ವ್ಯವಸ್ಥೆ ಮಾಡ್ತೀವಿ. ಬಿ ಒ ಜೊತೆ ಮಾತಾಡಿ.
ಇವ್ರು ಐದು ಜನ ಇಲ್ಲೇ ಹೋಯ್ತಾರೆ ಸರ್.
ಹಾಂ, ಯಾರು ಹೈಸ್ಕೂಲವ್ರು ಯಾರು ಇಲ್ವಾ ಇಲ್ಲಿ?
ಇವರು ಇಲ್ಲೇ ಇವ್ರು ಹಾಂ, ಇಲ್ಲೇ ಬರೋದು.
Sir ಇಲ್ಲೇ ಇವ್ರು ಹೋಯ್ತಾರೆ ಸರ್.
ಹೈಸ್ಕೂಲ್ ಎಲ್ಲೋ ಎಲ್ಲೋ ಹೋಗ್ತಾ ಇದ್ದೀರಾ?
ಇಲ್ಲೇ ಇದೇ ಸ್ಕೂಲು
ಇದೇ ಸ್ಕೂಲ್. ಟೀಚರ್ಸ್ ಇಲ್ವಲ್ಲ, ಏನು ಮಾಡ್ತೀರಾ?
ಸರ್. ನಾಳೆ ಬರ್ತಾರೆ ಬರ್ತಾರಂತೆ ಹೇಳವ್ರೆ ಎಲ್ಲ ಇವತ್ತು ಮಾತಾಡಿದ್ರೆ
ಆಗಿಲ್ಲ.
ಹಾಂ
ನಾಳೆ ಬರ್ತಾವ್ರೆ ಏನು ಮಾಡ್ತಾರೇನೋ
ನಾಳೆ ಬರ್ತಾರೆ.
ಕೈ ಇಳಿಸಿ.
ಗೊತ್ತಿಲ್ಲ.
ಹಾಂ ಹಾಂ ಚೆನ್ನಾಗಿ ಓದ್ಬೇಕು, ಅರ್ಥ ಆಯ್ತಾ?
Yes sir.
ನೀವು ಅಷ್ಟೇ ಮೇಡಮ್, ಯಾಕೆ ಗೌರವಯುತವಾಗಿ ಕಾಣ್ತಾ ಇದೀವಿ ಅಂತಂದ್ರೆ ಅದರಿಂದ ಏನೋ ಒಂದು ಒಳ್ಳೆ ಉದ್ದೇಶ ಐತೆ ಅಂತ ತಿಳ್ಕೊಳ್ಳಿ, ಅರ್ಥ ಆಯ್ತಾ?
ಹಾಂ ಸರ್.
ಆಯ್ತು, ನೀವು ಹೇಳ್ತಾ ಇದೀನಿ ನಿಮಗೆ. ಎಲ್ಲಾರ ಪಾಪ ಮಾತಾಡ್ತಾ ಇರೋ, ಹಾಸ್ಟ್ಲಿಗೆ ಹೋಗಿ ಇವ್ರನ್ನ ಮಾತಾಡ್ಸ್ಬಿಟ್ಟು ಯಾರ್ಯಾರು ಬಂದ್ಬಿಡ್ತಾರೆ ಅಂತ. ಯಾವನ್ ಬಂದ್ರೂ ನಾವು ಬಗ್ಗೋದು ಇಲ್ಲ, ಜಗ್ಗೋದು ಇಲ್ಲ. ನಿಮ್ಗೆ ಇನ್ಫ್ಲೂಯೆನ್ಸು, ನಿಮ್ಮ ಸಮೂಹ ಏನೇ ಇರ್ಬೋದು, ಯಾವಕ್ಕೂ ತಲೆ ಕೆಡ್ಸೋಣಲ್ಲ. ಕೆಲಸದಲ್ಲಿ ಇರ್ಬೇಕು ಅಂದ್ರೆ ಶಿಸ್ತಾಗಿರಿ, ಇಲ್ಲ ಅಂದ್ರೆ ನಿಮ್ಮ ಜಾಗಕ್ಕೆ ಇನ್ನೊಬ್ರು ಬರ್ತಾರೆ, ಹೋಗ್ತಾ ಇರಿ. ಅರ್ಥ ಆಯ್ತಮ್ಮ? ಶಿಸ್ತಾಗಿ ಕೆಲಸ ಮಾಡಬೇಕು ಅಷ್ಟೇ. ಏನು ಊಟ ಎಲ್ಲ ಕರೆಕ್ಟಾಗಿ ಮಾಡ್ತಿದ್ದೀರಾ?
Yes sir.
ಕರೆಕ್ಟಾಗಿ ಕೊಡ್ತೀವಿ ಹೇಳ್ತಾನೆ.
Yes sir.
ಆಯ್ತು, ಒಳ್ಳೇದಾಗಿ ಚೆನ್ನಾಗಿ ಓದಿ. ಹಾ, ಇಷ್ಟು ಹೇಳ್ತಾ ಇವತ್ತೇನು ಸರ್ ಲೈನಲ್ಲಿ ಇದ್ದೀರಾ?
ಸರ್ ಹೇಳಿ ಸರ್.
ಈಗ ಬೇರೆ ಏನು ಸಮಸ್ಯೆ ಬರ್ಕೂಡ್ದು ಸರ್. ಇಲ್ಲಿ ನಮಗೆ ಮೇಜರ್ ಆಗಿ ಬರ್ತಾ ಇರೋದು ಊಟ ತಗೊಂಡೋಗ್ತಾರೆ, ಮತ್ತೆ ಇಲ್ಲಿ ದಿನಸಿ ಸಾಮಗ್ರಿಗಳ ಬೇರೆ ಕಡೆ ಮಾರ್ಕತ್ತಿದ್ದಾರೆ.
ಇಲ್ಲ ಸರ್, ಸರ್
ಆಮೇಲೆ ಆಮೇಲೆ ಮಕ್ಳ ಕೈಲೇ ಕಸ ಗುಡಿಸ್ತಾರೆ, ಮಕ್ಳ ಕೈಯೇ ಕ್ಲೀನ್ ಮಾಡಿಸ್ತಾರೆ. ಆಮೇಲೆ ಇಲ್ಲಿ ಕೇಳಿ ಸರ್, ಮಕ್ಕಳಿಗೆ ರೇಗ್ತಾರೆ ರೇಗ್ತಾರೆ ನಿಮ್ಮ ಅಡಿಗೆ ಸಿಬ್ಬಂದಿಗಳು ರೇಗ್ತಾರೆ, ಕೂಗಾಡ್ತಾರೆ, ಅರ್ಚಾಡದೆ ಅರ್ಚಾಡೋದು ಕೂಗಾಡೋದು ಎಲ್ಲ ಏನಿದ್ರು ಅವರ ಮನೆಗಳಲ್ಲಿ ಇಟ್ಕೊಬೇಕು.
ಸರ್ ಹೇಳಿ ಸರ್. ಹಾ, ಸರಿ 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 ಸರ್.
ಇಲ್ಲಿ ಬಂದಿರೋ ನಾವು ನಿಮ್ಮಗಳನ್ನ ಕೆಲ್ಸಕ್ಕೆ ಇಟ್ಕೊಂಡಿರೋದು, ನಾವು ಈ ಮಕ್ಳೇನಿದ್ರೆ ಈ ಮಕ್ಳ ತಂದೆ ತಾಯಿಗಳು ನಿಮ್ಮನ್ನ ಕೆಲ್ಸಗಳು ಇಟ್ಕೊಂಡ್ರೆ, ಇನ್ಕ್ಲೂಡಿಂಗ್ ಅಡಿಗೆರ್ನು ಸಹ ಸೇರಿಸಿ.
ಹೌದೌದು ಸರ್.
ಶಿಸ್ತಾಗಿರ್ಬೇಕು, ಶಿಸ್ತಾಗಿ ಕೆಲಸ ಮಾಡ್ಕೊಂಡು ಮಕ್ಕಳನ್ನ ಒಂದು ಪ್ರೀತಿಯಿಂದ ಗೌರವದಿಂದ ನೋಡ್ಕೊಂಡು ಹೋಗ್ಬೇಕು ಅಷ್ಟೇ ನಾವು ಕೇಳ್ಕೊಳೋದು.
ಖಂಡಿತ ಮಕ್ಕಳನ್ನ ಗೌರವದಿಂದ ಕ್ಲೀನ್ ಆಗಿ ನೋಡ್ಕೊಂಡಿದೀವಿ ಸರ್. ಬಟ್ ಇದು ನೀವ್ ಹೇಳಿದ್ರಲ್ಲ ರೇಗದು ಅಡ್ಗೆದು ಇದು ಮಾಡ್ತಾರೆ ಅಂತ, ನಾನು ಅದನ್ನ ಕ್ರಮ ವಹಿಸ್ತೀನಿ ಸರ್, ಹಂಗೇನಾರು ಇತ್ತು.
ಹಾ ಹಾ ಅಲ್ಲಲ್ಲ ಅವೆಲ್ಲ ನಡೆದಿದೆ, ಅಲ್ಲಲ್ಲ ಅವೆಲ್ಲ ನಡೆದಿದೆ. ಸಾಕಷ್ಟು ಮಕ್ಕಳೇ ನಮ್ಮ ಹತ್ರ ಹೇಳ್ಕೊಂಡಿದ್ದಾರೆ, ಮತ್ತೆ ಮಕ್ಕಳ ಆ ತಂದೆ ತಾಯಿಗಳು ನಮ್ಮ ಹತ್ರ ಹೇಳ್ಕೊಂಡಿದ್ದಾರೆ. ನೆಕ್ಸ್ಟ್ ಟೈಮ್ ಇದು ನಡಿಬಾರ್ದು ಸರ್.
ಇಲ್ಲ ಸರ್, ಖಂಡಿತ ಇಲ್ಲ. ನಾನು ಈಗ ತ್ರೀ ಮಂತ್ಸ್ ಆಯ್ತು ಸರ್ ಬಂದು ಅಲ್ಲಿಗೆ.
ಹಾ ಅಲ್ಲಲ್ಲ
ಫಸ್ಟ್ ಜನವರಿಲಿ ಬಂದಿದ್ದೆ ಸರ್ ನಾನು.
ಅಲ್ಲ, ಯಾವಾಗ್ಲಾರ ಬರ್ಲಿ, ನಮ್ಗೆ ನಿಮ್ಮ ನಿಮ್ ಬಗ್ಗೆ ನಾವು ಕೇಳ್ತಿಲ್ಲ.
ಹೇಳಿದ್ದೆ, ಎರಡು ಮೂರು ತಿಂಗಳು ಇಲ್ಲ ಸರ್, ಬರ್ತೀನಿ ಸರ್.
ಇಲ್ಲಿ ಏನಿದೆ ಮಕ್ಕಳ ರಕ್ಷಣೆ ಬಗ್ಗೆ ಸ್ವಲ್ಪ ಗಮನ ಕೊಡಿ, ಮಕ್ಕಳ ರಕ್ಷಣೆ ಬಗ್ಗೆ ಸ್ವಲ್ಪ ಗಮನ ಕೊಡಿ.
ಇಲ್ಲ ಖಂಡಿತ ಸರ್, ಮಕ್ಳ ಬಗ್ಗೆ ನಾ ತುಂಬಾ ಕೇರ್ ತಗೊಂಡಿದ್ದೀನಿ ಸರ್. ಕೇಳಿ ನೋಡಿ ಸರ್, ಮಕ್ಳು ನಾನು ಇಲ್ದೆ ಇಂಥ ಟೈಮಲ್ಲಿ ಕೇಳಿ ಬೇಕಾದ್ರೆ.
ಕಾ ಅಲ್ಲಲ್ಲ ಕೆಲವು ಅಯ್ಯೋ ಭಯಕ್ಕೆ ಇವಾಗ ನಾನು ಇಪ್ಪತ್ತೈದು ವರ್ಷದಿಂದ ಇಲ್ಲಿ ಓದುವಾಗ ಪಾಪ ಮುನಿ ಮುನಿಯಣ್ಣರು ಅಂತ ಒಬ್ಬ ಇಲ್ಲಿ ಪ್ರಬುದ್ಧ ರಾಜಕಾರಣಿಗಳು ಇಲ್ಲಿ ಬಂದಾಗ ನಾವು ಎಲ್ಲದಕ್ಕೂ ನೀವು ನಮಗೆ ಸರಿಯಾಗಿ ಊಟನೇ ಆಗ್ತಿರ್ಲಿಲ್ಲ ಪಾಪ, ಭಟ್ರು ಏನೇನೇನೋ ಅಭ್ಯಾಸ ಮಾಡ್ಬಿಡೋರು.
ನನ್ ನನ್ ಮುಂದೆ ನಿಂತ್ಕೊಂಡ್ ಕೇಳ್ಬೇಡಿ.
ಆ ಟೈಮಲ್ಲೂ ನಾನು ಬಿಟ್ಟನಲ್ಲ, ಯಾಕೆ ನಾವು ಸ್ಟೂಡೆಂಟು, ಆಗಲೂ ಒಂದು ಹೋರಾಟ ಮನೋಭಾವನೆನೇ ಚೆನ್ನಾಗಿಂದ ಆಯ್ತು.
ಇಲ್ಲ ಇಲ್ಲ ಸರ್, ಆ ಥರ ಎಲ್ಲ ಇದು ಮಾಡೋದಿಲ್ಲ ಸರ್. ಹುಡುಗರಿಗೆ ಇದಾದ್ರೆ ನಾಳೆ ನನ್ನ ಮಕ್ಳು ಇದಾರೆ sir.
ಓಕೆ ಓಕೆ Okay, ನೀವೇನೇ ಸಮಜಾಯಿಷಿ ಕೊಡ್ಬೋದು, what ever. ಮುಂದಿನ ದಿನ ಏನು ಈ ತರ ಘಟನೆಗಳು ನಡಿಬಾರ್ದು. ಯಾಕೆಂದ್ರೆ ನಾನೊಬ್ಬ ಲೋಕಲ್ ಆಗಿರೋದ್ರಿಂದ ನಿಮಗೆ ಗೌರವಯುತವಾಗಿ ಕೇಳ್ಕೊತಾ ಇದ್ದೀನಿ.
Okay okay
ಹಾ okay.
okay okay okay
ಆ ಇಷ್ಟು ಹೇಳ್ತಾ ಆ ಮಕ್ಕಳು ಮಕ್ಳುಗಳು ನೋಡಿದ್ರೆ ಇಲ್ಲೇನೋ ಪಾಪ ನಾವು ಬಂದಾಗ ಏನೋ ಅವ್ರು ಏನೋ ಒಂಚೂರು ಏನೋ ಏನು ಕೊಡ್ತಾ ಇದ್ರಪ್ಪ,
Next.
Snacks.
Snacks ಏನೇನು ಕೊಡ್ತಾ ಇದ್ರು?
ಕಡಲೆಕಾಳು, ಉಸ್ಲಿ, ಬಾದಾಮಿ ಹಾಲು.
ಬಾದಾಮಿ.
ಆಮೇಲೆ ಹಾಲು ಬದಲಿ ಕಾಫಿ ಟೀ ಏನೋ ಕೊಡ್ತೀರಾ ನಂಗೆ ಗಮನಕ್ಕೆ ಬಂತು.
One time coffee tea tea ಐತೆ sir.
sir, ಅದು ಬೆಳಗ್ಗೆ Time ಕೊಡ್ತೀವಿ,
One time tea, one
Three three
ಸಂಜೆ ಟೈಮ್
time ಬಾದಾಮಿ.
ಬೆಳಗ್ಗೆ.
ಟೀ ಟೀ ಕೊಡ್ಬೇಕಂತ ನಿಮ್ಗೆ ಏನೋ ಇದೆಯಾ?
Yes sir.
ಹಾಂ sir,
Sir.
Sir,
Saturday
menu ಮೆನುನಲ್ಲಿ ಇದೆಯಾ?
ಇದ್ರಲ್ಲಿ ಐತೆ ಮೆನುಲಿ.
ಹೌದು ಸರ್, ಮೆನುನಲ್ಲಿ
ಹೌದೌದು ಸರ್.
Yes sir, ಇದೆ ಅಲ್ಲಿ ಒಳಗಡೆ.
ಇದೆ.
ಇವತ್ತು ಬುಧವಾರ ಅಲ್ವಾ ಸರ್?
ಬುಧವಾರ ಕಡಲೆ ಉಸ್ಲಿ ಬಾದಾಮ್ ಹಾಲು, ಆ ತರ ಮೆನು ಚಾರ್ಟ್ ಕೊಟ್ಕೊಂಡು ಹೋಗ್ತೀವಿ ಸರ್.
ಹಾಂ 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 ಆಯ್ತು ಆಯ್ತು, ಒಳ್ಳೇದಾಗ್ಲಿ ಮಾಡಿ ಸರ್. ಹಾ, ಯಾಕಂದ್ರೆ ಪಾಪ ಹೈಸ್ಕೂಲ್ ಹೈಸ್ಕೂಲ್ ಮುಚ್ಚೋಗ್ತಿದೆ.
ಖಂಡಿತ ಸರ್, ಖಂಡಿತ ಸರ್. ತಪ್ಪಾಗ್ಲಿ ನೋಡಿ ಸರ್, ಸಣ್ಣ ಪುಟ್ಟ ಏನಾದ್ರು ಕೊರತೆ ಇದು ಕಂಡು ಬಂದ್ರೆ ನಮ್ಗೆ ಇದ್ ಮಾಡಿ ನಮಗೂ ಎಚ್ಚರಿಕೆ ಅದು.
ಅಲ್ಲಲ್ಲ,
ನಾವು ಖಂಡಿತ ಅದನ್ನ ತಿದ್ಕೊಂಡು ಕ್ಲೀನ್ ಮಾಡ್ಕೊಂಡು ಹೋಗ್ತೀವಿ. ಇಲ್ಲ ಇಲ್ಲಿ ತನಕ ಕ್ಲೀನ್ ಮಾಡ್ಕೊಂಡ್ ಬಂದಿದ್ದು ಸರ್, ಏನೋ ಸರ್ ಕೊರತೆ ಕಂಡು ಬಂದ್ರೆ ಹಿಂಗೆಲ್ಲ ಹಿಂಗಾಗಿದೆ ಅಂತ ಹೇಳಿ ಸರ್, ಎಚ್ಚರಿಸಿ ನಾವು ಮಾಡ್ಕೊ.
ಹಾಂ ಆಯ್ತು ಆಯ್ತು ಆಯ್ತು, ಓಕೆ. ಯಾಕಂದ್ರೆ ನಮಗೂ ಗೌರವ ಇದೆ, ಬೇರೆ ತರ ತೋರ್ಸೋದು ಬೇಡ ಇಲ್ಲಿ ಅಂತ ಒಂದು ಎಚ್ಚರಿಕೆ ಕೊಟ್ಟೋಗ್ಬೇಕು ಅಂತಲೇ ಬಂದಿತ್ತು.
ಇಲ್ಲ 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 ಸರ್,
ಇಲ್ಲ ನಾವು ಬೇರೆ ತರ ರೆಡ್ ಹ್ಯಾಂಡ್ ಆಗಿ ಹಿಡಿದ್ಬಿಟ್ಟು ಅದು ನಾಳೆ ಒತ್ತರಿಕೆ ಕೆಲಸದಲ್ಲಿ ಇಲ್ಲಿ ಇರ್ತಿರ್ಲಿಲ್ಲ, ಹಂಗ್ ಮಾಡ್ಬಿಡಿವು.
ಇಲ್ಲ ಇಲ್ಲ ಸರ್, ಹಂಗೇನಾದ್ರು ಇದ್ರೆ ಅದನ್ನ ನೋಡ್ತೀನಿ ಸರ್, ನಾಳೆ ಬಂದ್ರೆ ನಾಳೆನೇ ವಿಚಾರಿಸ್ತೀನಿ.
ಹಾ ಆಯ್ತಾ, ಇನ್ ಇನ್ನು ಮುಂದಕ್ಕೆ ನಡೀಕೂಡ್ದು ಸರ್.
ಇಲ್ಲ ಖಂಡಿತ ಇಲ್ಲ ಸರ್, ಇಲ್ಲ.
ನಮ್ಮ ಪಕ್ಷದವರೇ ಬರ್ತಾರೋ ಅಥವಾ ಬೇರೆ ಯಾರೋ ಬಂದು ಅಲ್ಲಿ ಕೇಳ್ತಾರೋ.
ಯಾರು ಬಂದ್ರು ಅದು ಒಂದೇ ಅಲ್ವಾ ಸರ್, ತಪ್ಪು ತಪ್ಪಲ್ವಾ ಸರ್?
ಹಾ ಆಯ್ತು, okay, thank you thank you, bye.
Okay okay bye.
ಕೊಡಿ. ಆ ಇಷ್ಟು ಹೇಳ್ತಾ ಇವತ್ತ ಏನು ನಾವು ಈ ಹಾಸ್ಟೆಲ್ ಶೆಟ್ಟಿಗೊಂಡನಹಳ್ಳಿ ಹಾಸ್ಟೆಲ್ಗೆ ಭೇಟಿ ಕೊಡಿದೆ. ಯಾಕಂದ್ರೆ ಇಲ್ಲಿ ನಾವು ಸಹ ಇಲ್ಲಿ ಓದಂಥ ವಿದ್ಯಾರ್ಥಿಗಳು, ಯಾವುದು ಅಹಿತಕರ ಘಟನೆಗಳು ನಡಿಬಾರ್ದು, ಮಕ್ಕಳು ಸುರಕ್ಷಿತವಾಗಿರ್ಬೇಕು ಮತ್ತೆ ವಿದ್ಯಾಭ್ಯಾಸದ ಕಡೆಗೆ ಗಮನ ಕೊಡಬೇಕು ಅಂತ ಹೇಳ್ತಾ ನಾನು ಆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನೀವು ಅಷ್ಟೇ ಯಜಮಾನ್ರೆ, ಆ ಶಿಸ್ತಾಗಿರ್ಬೇಕು.
ಹಾಕತ್ತೀನಿ.
ಯಾಕೆಂದ್ರೆ ನಿಮಗೆ ಸರ್ಕಾರ ಏನೋ ಒಂದಷ್ಟು ಸಂಬಳ ಕೊಡ್ತೈತೆ, ಅರ್ಥ ಆಯ್ತಾ?
ಆತು.
ಈ ಥರ ಎಲ್ಲ ನಮಗೆ ಇಷ್ಟ ಆಗಲ್ಲ, ಅರ್ಥ ಆಯ್ತಾ? ನಿಮ್ದೇನೇ ಇರಲಿ, ಆಚೆ ಏನೇ ಇರಲಿ, ಆಚೆ ಬೇಕಾದ್ರೆ ಹಂಗೆ ಹೋಗಿ ನಾವು ಕೇಳಲ್ಲ, ಇಲ್ಲಿ ಏನಿರ್ಬೇಕು ಆ ರೀತಿ.
ಆಯ್ತು, ಹಾಕ.
ನೀವು ಅಷ್ಟೇ ಮೇಡಮ್, ಪರ್ಮನೆಂಟ್ ಆಗಿದೆ, ನಮ್ಮನ್ನ ಯಾರೇನೂ ಮಾಡೋಕ್ಕಾಗಲ್ಲ ಅನ್ನೋದ ಬಿಟ್ಬಿಡ್ಬೇಕು, ಅರ್ಥ ಆಯ್ತಾ? ಏನಾರ ಒಂದು ಸ್ವಲ್ಪ ಸಿಕ್ಕಿದ್ರು ನೀವಲ್ಲ, ಅವ್ರು ಯಾರು ಇನ್ಫ್ಲೂಯೆನ್ಸ್ ಕರೆದ್ರು ನಾವು ಬಗ್ಗೋದು ಇಲ್ಲ, ಜಗ್ಗೋದು ಇಲ್ಲ, ಅಷ್ಟೇ. ನೀವು ಅಷ್ಟೇ ಮಾ. ಆಯ್ತು, ಇಷ್ಟು ಹೇಳ್ತಾ ಆ ಈ ವಿಡಿಯೋ ಎಂಡ್ ಮಾಡ್ತಾ ಇದೀನಿ. ಏನೇ ಆಗಲಿ ಒಳ್ಳೇದು ಮಾಡಿ. ನಾವು ಇಡೀ ರಾಜ್ಯಾದ್ಯಂತ ಹಲವಾರು ಹೋರಾಟಗಳನ್ನು ಮಾಡ್ತಾ ಬರ್ತಾ ಇದ್ದೀವಿ. ಜನ ನೋಡ್ತಿದ್ದಾರೆ, ಒಳ್ಳೇದು ಯಾವುದು ಕೆಟ್ಟದ್ದು ಅಂತ ಜನ ಗುರುತಿಸ್ತಿದ್ದಾರೆ. ಅಷ್ಟು ಗೊತ್ತಾದ್ರೆ ಸಾಕು ಜನಸಾಮಾನ್ಯರಿಗೆ. ಇಷ್ಟು ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.